ಆತ್ಮೀಯ ಭಗವದ್ಭಕ್ತರೇ, ಉಡುಪಿ ಕೃಷ್ಣ ಕ್ಷೇತ್ರದ ಮಧ್ವ ಸರೋವರದ ಇತಿಹಾಸ ಬಲ್ಲಿರ?
ನಾಗಪಂಚಮಿ ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ, ಇದು ಬಹಳ ಮಹತ್ವದ್ದು, ಲಕ್ಷ್ಯದೊಳಗಿಟ್ಕೊಳ್ರಿ. ನಿತ್ಯ ಪೂಜೆ ಆಗಬೇಕಾದದ್ದು. ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ ಒಂಬತ್ತನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗಾಗ್ತದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ. ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ.
ಶ್ರೀ ಮಧ್ವಾಚಾರ್ಯರ ಕಾಲಕ್ಕೂ ಪೂರ್ವದಲ್ಲಿ ಚಂದ್ರ ಪುಷ್ಕರಣಿ ಎಂದು ಪ್ರಸಿದ್ಧವಾಗಿದ್ದ ಈ ಸರೋವರವು ಶ್ರೀ ಮಧ್ವರ ಕಾಲಾನಂತರ ಮಧ್ವ ಸರೋವರ ಎಂದು ಹೆಸರು ಪಡೆಯಿತು. ಚತುರ್ಯುಗಗಳಲ್ಲೂ ಈಗಿನ ಮಧ್ವ ಸರೋವರ ಬೇರೆ ಬೇರೆ ಹೆಸರಿನೊಂದಿಗೆ ಅಸ್ತಿತ್ವದಲ್ಲಿತ್ತು. ಗಂಗಾ ಮಾತೆಯು ಅಂತರ್ಗಾಮಿಯಾಗಿ ಈ ಸರೋವರದ ಜೊತೆ ಸಂಗಮಿಸುತ್ತಾಳೆ ಎನ್ನುವುದನ್ನು ಕೂಡ ಅನೇಕ ಅಪರೋಕ್ಷ ಜ್ಞಾನಿಗಳು, ದಾಸರು, ಯತಿಗಳು ತಮ್ಮ ಕೃತಿಗಳಲ್ಲಿ ದೃಷ್ಟಾಂತ ಸಹಿತ ಉಲ್ಲೇಖಿಸಿದ್ದಾರೆ. ಕೃತಯುಗದಲ್ಲಿ ಇದೇ ಅನಂತ ಸರೋವರ, ತ್ರೇತಾಯುಗದಲ್ಲಿ ವರುಣತೀರ್ಥ, ಕ್ಷಿತಿಯೊಳಗೆ ದ್ವಾಪರದಿ ಚಂದ್ರ ಪುಷ್ಕರಣಿ, ಉನ್ನತ ಕಲಿಯುಗದಲ್ಲಿ ಮಧ್ವತೀರ್ಥ ಎಂದು ಈ ಸರೋವರದ ಹಿರಿಮೆಯನ್ನು ಜ್ಞಾನಿಗಳು ಸೊಗಸಾಗಿ ನಿರೂಪಿಸಿದ್ದಾರೆ. ಆಚಾರ್ಯ ಮಧ್ವರು ಮಲ್ಪೆಯ ಕಡಲ ಕಿನಾರೆಯಿಂದ ಒಡಲಲ್ಲಿ ಇರಿಸಿಕೊಂಡು ತಂದ ಕೃಷ್ಣನ ಪ್ರತಿಮೆಯನ್ನು ಹುದುಗಿಸಿಕೊಂಡಿದ್ದ ಗೋಪಿ ಹೆಂಟೆಯು ಈ ಪುಷ್ಕರಣಿಯನ್ನು ಸ್ಪರ್ಶಿಸುತ್ತಿದ್ದಂತೆ ಪ್ರತಿಮೆಗೆ ಆವರಿಸಿದ ದ್ವಾರಕೆಯ ಪವಿತ್ರ ಗೋಪಿಯು ಈ ಪುಷ್ಕರಣಿಯ ಜಲಗರ್ಭದಲ್ಲಿ ಸೇರಿಕೊಂಡಿತು. ಮಧ್ವ ಸರೋವರದಲ್ಲಿ ಮಿಂದು ಹೊಳೆಯುತ್ತಾ ಗರ್ಭಗೃಹದತ್ತ ಸಾಗಿದ ಶಾಲಗ್ರಾಮದ ಶ್ರೀಕೃಷ್ಣನ ಚಕ್ರಾಂಕಿತ ಪ್ರತಿಮೆಯು ಶ್ರೀಮಧ್ವರ ಹೃದಯ ದೇಗುಲದಲ್ಲಿ ಪ್ರತಿಷ್ಠಾಪನೆಗೊಂಡಿತು. ಶ್ರೀಮಧ್ವರ ಕರೆಗೆ ಗಂಗೆ ಈ ಪುಷ್ಕರಣಿಗೆ ಹರಿದಿದ್ದಳು. ತದನಂತರ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಗಂಗೆಯು ಈ ಪುಷ್ಕರಣಿಗೆ ಹರಿದು ಬರಲಾರಂಭಿಸಿದಳು ಎಂದು ಕವಿಕುಲ ತಿಲಕ ಶ್ರೀ ನಾರಾಯಣ ಪಂಡಿತಾಚಾರ್ಯರು ತಮ್ಮ ಸುಮಧ್ವವಿಜಯ ಕೃತಿಯಲ್ಲಿ ಈ ಪುಷ್ಕರಣಿಯ ಶ್ರೇಷ್ಠತೆಯನ್ನು ಮನತುಂಬಿಕೊಂಡಾಡಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಭಾಗೀರಥಿ ಜನ್ಮದಿನದಂದು ಗಂಗೆಯು ಮಧ್ವ ಸರೋವರಕ್ಕೆ ಹರಿದು ಬಂದಿದ್ದಳು. ಈ ಸಂದರ್ಭದಲ್ಲಿ ನೀಲ ಬಣ್ಣದ ಮಧ್ವ ಸರೋವರವು ಹಾಲಿನಂತಹ ಬಿಳಿ ಬಣ್ಣಕ್ಕೆ ಬದಲಾಗಿತ್ತು. ಈ ವಿಷಯ ತಿಳಿಯುತ್ತಿದ್ದಂತೆ ನೂರಾರು ಭಕ್ತರು ಓಡೋಡಿ ಬಂದು ಸರೋವರದಲ್ಲಿ ಮಿಂದು ಪಾವನರಾದ ಘಟನೆ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಇದೇ ಕಾರಣಕ್ಕಾಗಿ ಭಾಗೀರಥಿ ದೇವರ ನೂತನ ಗುಡಿಯು ಸರೋವರದ ತಟದಲ್ಲೇ ನಿರ್ಮಾಣವಾಯಿತು. ಉಡುಪಿ ಶ್ರೀಕೃಷ್ಣ ಮಠದ ತೆಪ್ಪೋತ್ಸವ, ಕ್ಷೀರಾಬ್ದಿ ಅವಭೃತೋತ್ಸವ, ಶ್ರೀ ಅನಂತೇಶ್ವರ ಚಂದ್ರಮೌಳೀಶ್ವರ ದೇವಾಲಯದ ಉತ್ಸವ, ಅವಭೃತೋತ್ಸವ, ಹೀಗೆ ಉಡುಪಿಯ ಬಹುತೇಕ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಪ್ರಮುಖ ಸನ್ನಿಧಾನವಾಗಿರುವ ಮಧ್ವ ಸರೋವರವು ಈ ಭೂಮಿಯ ಪವಿತ್ರ ಸೆಲೆ ಹಾಗೂ ಪೌರಾಣಿಕ ನೆಲೆ. ಆತ್ಮೀಯರೇ, ಮಧ್ವ ಸರೋವರ ಸ್ನಾನ ಮುದ್ದು ಕೃಷ್ಣನ ಧ್ಯಾನ ಮುಕ್ತಿಗೆ ಸೋಪಾನ ಎಂದು ದಾಸರು ಹಾಡಿ ಭಜಿಸಿರುವ ಮಧ್ವ ಸರೋವರ ಉಡುಪಿ ಕ್ಷೇತ್ರದ ಇತಿಹಾಸಕ್ಕೆ ಹೊನ್ನ ಕಲಶ. ಇಂತಹ ಇನ್ನೊಂದು ಮಹಿಮಾಪೂರ್ಣ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಪ್ರೀತೋಸ್ತು ಕೃಷ್ಣ ಪ್ರಭು.
ಆತ್ಮೀಯ ಭಗವದ್ಭಕ್ತರೇ, ಉಡುಪಿ ಕೃಷ್ಣ ಕ್ಷೇತ್ರದ ಮಧ್ವ ಸರೋವರದ ಇತಿಹಾಸ ಬಲ್ಲಿರ? ಶ್ರೀ ಮಧ್ವಾಚಾರ್ಯರ ಕಾಲಕ್ಕೂ ಪೂರ್ವದಲ್ಲಿ ಚಂದ್ರ ಪುಷ್ಕರಣಿ ಎಂದು ಪ್ರಸಿದ್ಧವಾಗಿದ್ದ ಈ ಸರೋವರವು ಶ್ರೀ ಮಧ್ವರ ಕಾಲಾನಂತರ ಮಧ್ವ ಸರೋವರ ಎಂದು ಹೆಸರು ಪಡೆಯಿತು. ಚತುರ್ಯುಗಗಳಲ್ಲೂ ಈಗಿನ ಮಧ್ವ ಸರೋವರ ಬೇರೆ ಬೇರೆ ಹೆಸರಿನೊಂದಿಗೆ ಅಸ್ತಿತ್ವದಲ್ಲಿತ್ತು. ಗಂಗಾ ಮಾತೆಯು ಅಂತರ್ಗಾಮಿಯಾಗಿ ಈ ಸರೋವರದ ಜೊತೆ ಸಂಗಮಿಸುತ್ತಾಳೆ ಎನ್ನುವುದನ್ನು ಕೂಡ ಅನೇಕ ಅಪರೋಕ್ಷ ಜ್ಞಾನಿಗಳು, ದಾಸರು, ಯತಿಗಳು ತಮ್ಮ ಕೃತಿಗಳಲ್ಲಿ ದೃಷ್ಟಾಂತ ಸಹಿತ ಉಲ್ಲೇಖಿಸಿದ್ದಾರೆ. ಕೃತಯುಗದಲ್ಲಿ ಇದೇ ಅನಂತ ಸರೋವರ, ತ್ರೇತಾಯುಗದಲ್ಲಿ ವರುಣತೀರ್ಥ, ಕ್ಷಿತಿಯೊಳಗೆ ದ್ವಾಪರದಿ ಚಂದ್ರ ಪುಷ್ಕರಣಿ, ಉನ್ನತ ಕಲಿಯುಗದಲ್ಲಿ ಮಧ್ವತೀರ್ಥ ಎಂದು ಈ ಸರೋವರದ ಹಿರಿಮೆಯನ್ನು ಜ್ಞಾನಿಗಳು ಸೊಗಸಾಗಿ ನಿರೂಪಿಸಿದ್ದಾರೆ. ಆಚಾರ್ಯ ಮಧ್ವರು ಮಲ್ಪೆಯ ಕಡಲ ಕಿನಾರೆಯಿಂದ ಒಡಲಲ್ಲಿ ಇರಿಸಿಕೊಂಡು ತಂದ ಕೃಷ್ಣನ ಪ್ರತಿಮೆಯನ್ನು ಹುದುಗಿಸಿಕೊಂಡಿದ್ದ ಗೋಪಿ ಹೆಂಟೆಯು ಈ ಪುಷ್ಕರಣಿಯನ್ನು ಸ್ಪರ್ಶಿಸುತ್ತಿದ್ದಂತೆ ಪ್ರತಿಮೆಗೆ ಆವರಿಸಿದ ದ್ವಾರಕೆಯ ಪವಿತ್ರ ಗೋಪಿಯು ಈ ಪುಷ್ಕರಣಿಯ ಜಲಗರ್ಭದಲ್ಲಿ ಸೇರಿಕೊಂಡಿತು. ಮಧ್ವ ಸರೋವರದಲ್ಲಿ ಮಿಂದು ಹೊಳೆಯುತ್ತಾ ಗರ್ಭಗೃಹದತ್ತ ಸಾಗಿದ ಶಾಲಗ್ರಾಮದ ಶ್ರೀ